Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಡೈಲಿ ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯುಕ್ತನ ಸ್ಕೂಲಿಗೆ ಕಳಿಸಿದ್ದಾಯಿತು, ತಿಂಡಿ ತಿಂದಿದ್ದಾಯಿತು. ಇವಾಗ ಒಂದಷ್ಟು ಪಾತ್ರೆ ಇದೆ ತೊಳಿಬೇಕು, ಆಮೇಲೆ ಒಂದಷ್ಟು ಬಟ್ಟೆ ಇದೆ ತೊಳೆದು ಒಣಗಿಸ್ಬೇಕು, ಆಮೇಲೆ ಗುಡಿಸಿ ಒರೆಸಿ ಎಲ್ಲ ಮಾಡಬೇಕು, ಸ್ವಿಮ್ಮಿಂಗ್ ಬೇರೆ ಹೋಗಬೇಕು. ನೋಡಬೇಕು ಇವತ್ತು ಏನೆಲ್ಲ ಆಗುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಹಸಿರು ಕುಡ್ಕೊಂಡು ಎಕ್ಸಸೈಸ್ ಮಾಡ್ತೀವ, ಹಸಿರು ಕುಡ್ಕೊಂಡು ಎಕ್ಸಸೈಸ್ ಮಾಡ್ತೀವ.
ಆಯ್ತಾ? ನಮ್ದು ಹೊಟ್ಟೆಲಿ ತುಂಬ್ಕೊಂಡಿರಲ್ಲ, ಇಲ್ಲ ನಂಗೆ ಎಕ್ಸರ್ಸೈಸ್ ಮಾಡಲ್ಲ ಆಗ್ತಿಲ್ಲ. ಇದು ಸರಿ ಇಲ್ಲ, ಹೊಡೆದು ಸರಿ ಇಲ್ಲ, ನಾಳೆ ಅದು ಹೂವು ದೊಡ್ಡ ಆಗಾಗ ಇಷ್ಟು ಮಾಡಿಟ್ಟಿದ್ದೀವಿ, ಕಟ್ ಮಾಡಿ ಹೊಸ್ದಾಗಿ ನೋಡ್ಕೊಳ್ಳೋ ಮತ್ತೆ ಹೂವು ಸಾಧ್ಯನೇ ಇಲ್ಲ.
ಅದ್ರ ಕೂಡ ಕೆಳಗೆ ಬೀಳ್ತಾರೆ ನೋಡಿ. ಇವತ್ತು ಸುಮಾರು ದಿನದ ನಂತರ ಸ್ವಿಮ್ಮಿಂಗ್ಗೆ ಹೋಗ್ಬೇಕಂತ ಇದೆ, ಬಟ್ ಡೈಲಿನೂ ಹಾಗೆ ಆಗುತ್ತೆ, ಕೆಲಸನೇ ಮುಗಿಯೋದಿಲ್ಲ. ಬೆಳಗ್ಗೆ ಯುಕ್ತನ ಕಳಿಸಿದ ನಂತರ ಮನೆ ಕೆಲಸಕ್ಕೆ ಕರೆಕ್ಟ್ ಆಗುತ್ತೆ. ಆಮೇಲೆ ಏನಾದರೂ ಪ್ರಮೋಷನ್ ಶೂಟು ಅದು ಇದು ಇದ್ದರೆ ಹೋಗೋದು, ಎಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡೋವರೆಗೆ ಯುಕ್ತ ಬರ್ತಾಳೆ, ಅಷ್ಟು ಕರೆಕ್ಟ್ ಆಗುತ್ತೆ. ಸೊ ಸ್ವಿಮ್ಮಿಂಗ್ಗೆ ಹೋಗೋಕ್ಕಾಗ್ತಾ ಇಲ್ಲ. ಆಮೇಲೆ ಮಧ್ಯಾಹ್ನ ಮೇಲೂ ಅಷ್ಟೇ, ಮಧ್ಯಾಹ್ನ ಮೇಲೆ ಹೋಗಬೇಕು ಅಂದರೆ ಯುಕ್ತಳಿಗೆ ಹೋಮ್ವರ್ಕ್ ಮಾಡಿಸೋದೆಲ್ಲ ಇರುತ್ತೆ, ಅವಳಿಗೆ ತಿಂಡಿ ಕೊಡು ಅದು ಇದು ಅಂತ ಟೈಮ್ ಪಾಸ್ ಆಗಿಬಿಡುತ್ತೆ. ಏನಾದರೂ ಎಡಿಟಿಂಗ್ ಎಲ್ಲ ಇರುತ್ತಲ್ಲ, ಎಡಿಟಿಂಗ್ ಮಾಡೋದು, ಹೀಗೆ ಟೈಮೇ ಸಾಲ್ತಾ ಇಲ್ಲ. ಬೆಳಗ್ಗೆ ಬೇಗನೆ ಏಳೋಕ್ಕಂತ ಆಗೋದಿಲ್ಲ. ಬೆಳಗ್ಗೆ ಬೇಗನೆ ಎದ್ಕೊಂಡ್ರೆ ಒಂದಷ್ಟು ಟೈಮ್ ಸಿಗುತ್ತೆ, ಬಟ್ ಅದು ಯಾಕೋ ಆಗ್ತಾನೇ ಇಲ್ಲ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ. ಓಕೆನಾ? ಫೈನಲಿ ಇವತ್ತು ಸ್ವಿಮ್ಮಿಂಗ್ ಪೂಲಿಗೆ ಹೊರಟಿದ್ದೀನಿ. ದೀಪಕ್ ಅವ್ರು ಹೋದರೆ ಎಲ್ಲ ಕೆಲಸ ಬಿಟ್ಕೊಂಡು ಸ್ವಿಮ್ಮಿಂಗ್ ಪೂಲಿಗೆ ಹೊರಡ್ತಾರೆ, ಬಟ್ ನನಗೆಲ್ಲ ಮುಗಿಸಿಕ್ಕೆ ಹೋಗೋ ತನಕ ಸಾಕಾಗುತ್ತೆ. ಸೊ ಇವತ್ತು ಹೊರಟಿದ್ದೀವಿ, ನೋಡೋಣ.
ಕೇವಲ ಸುಳ್ಳು ಹೇಳೋದಕ್ಕೆ ವಾಣಿಜ್ಯವರ ಬಿಟ್ಟರೆ ಮತ್ತೆ ಯಾರು ಇಲ್ಲ. ನಾನು ಬೆಳಗ್ಗೆ 6 ಗಂಟೆ ಎದ್ಕೊಂಡು ಸ್ವಿಮ್ಮಿಂಗ್ ಹೋಗ್ತೀನಿ, ಬೇಕು ಅಂತ ಆದ್ರೆ 5 ಗಂಟೆ ಎದ್ಕೊಂಡು ಹೋಗ್ತೀನಿ, 4 ಗಂಟೆ ಎದ್ಕೊಳ್ತೀನಿ, 3 ಗಂಟೆ ಎದ್ಕೊಳ್ತೀನಿ.
ಓ, ಆದರೆ ಏಳೋದು ಮಾತ್ರ 9 ಗಂಟೆಗೆ
Joke of the day.
Time ಆಯ್ತು. ಆಮೇಲೆ ಯುಕ್ತ ಕರ್ಕೊಬರು ಬೇಗ ಬೇಗನೆ, 1 ತಾಸು ಟೈಮ್ ಇದ್ದು ಅಷ್ಟೇ.
ಕಾಲು ಸ್ವಲ್ಪ ಕಮ್ಮಿ ನಂದು ಚಡ್ಡಿ.
ಅಲ್ಲೋಗಿ ಡ್ರೆಸ್ ಹಾಕತಕ್ಕನ ಸುಮಾರು ಟೈಮ್ ಹೋಗ್ತು. ಇದೆಲ್ಲ ಫುಲ್ ಹೋಯ್ತು ನೋಡಿದೆ.
ಶ್ವಾಸ ತಗ, ಹೆದರೇಡ, ಒಂದ್ಸಲ ಮುಖ ಮ್ಯಾಲ್ ಮಾಡು, ಮುಖ ಮ್ಯಾಲ್ ಮಾಡೆ, ಆ ಥರ ಕಾಲು ಹೊಡಿಡ, ಸೊಕಾಶ್ ಹೊಡಿ.
ರೆಡಿ. ಬಾ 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 ಆಗ್ತು, ಬಾ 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 ಬಾ.
ಸ್ವಿಮ್ಮಿಂಗ್ ಮುಗಿಸಿದ ನಂತರ ನಾವು ಮಲೆನಾಡು ಮೇಳಕ್ಕೆ ಬಂದ್ವಿ. ಇವತ್ತು ಮತ್ತು ನಾಳೆ, ಅಂದರೆ ಜುಲೈ 11 ಮತ್ತು 12ನೇ ತಾರೀಕು. ನೆಲಸಿರಿ ಅಂತ ಶಾಪ್ ಇದೆಯಲ್ಲ, Sirsi ಯ TRC bank ಪಕ್ಕಕ್ಕೆ ನೆಲಸಿರಿ ಅಂತ ಒಂದು ಶಾಪ್ ಇದೆ, ಆರ್ಗ್ಯಾನಿಕ್ ಸ್ಟೋರ್ ಅದು. ಈ malenadumela ನಡೀತಾ ಇದೆ. ತರಕಾರಿ ಬೀಜ ಮತ್ತು ಹೂವಿನ ಗಿಡಗಳು, ಹಾಗೆ ಮನೆಯಲ್ಲೇ ತಯಾರಿಸಿದ ತಿಂಡಿ ತಿನಿಸುಗಳು ಎಲ್ಲ ಸಿಗುತ್ತೆ. ನಾಳೆ ಒಂದಿನ ಇದೆ, ಮುದ್ದಾಮೆ ವಿಸಿಟ್ ಮಾಡಬೇಕು ಅಂದರೆ ನಿಮಗೆ. ಸೊ ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಹೋಗಿ ಬಂದಿರೋದು, ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಹಲಸಿನ ಮೇಳದಲ್ಲಿ ಹೇಳ್ತಾ ಇದ್ರಿ, ಹಲಸಿನ ಮೇಳ ಆಗಿದ್ದು ಗೊತ್ತೇ ಆಗಿಲ್ಲ ಅಂತ. ಸೊ ಇದು ಕೂಡ ಗೊತ್ತಾಗದೇ ಇರೋದು ಬೇಡ ಅಂತ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಒಳಗಡೆ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಜಾತಿಯ ಡೇರೆ ಗಿಡ ಕೂಡ ಇದೆ. 130 ರುಪೀಸ್ ಅಂತ ಹೇಳಿದ್ರು. ಹಾಗೆ ಸೇವಂತಿಗೆ ಗಿಡ ಕೂಡ ಇದೆ. ಹಾಂ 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 ಡೇರೆ ಗಿಡ ಹೆಂಗೆ? ಹ್ಞೂ ಹಾಂ 130. ಹ್ಞೂ ಹಾಂ ಹಾಂ ಹಾಗೆ ಒಂದು ಹಣೆಗೆ. ಹ್ಞೂ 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 ಗೊತ್ತಾಗ್ತದೆ. ಹೂವಿನ ಗಿಡಗಳ ಜೊತೆಗೆ ಇವಾಗ ತಿಂಡಿ ತಿನಿಸುಗಳು ಕೂಡ ಸೇಲಿಗಿತ್ತು, ನೋಡ್ತಾ ಇರ್ಬೋದು. ಹಪ್ಪಳ, ಸಂಡಿಗೆ ಜೊತೆಗೆ ಕರಮ್ ಕುರುಮ್ ಏನೆಲ್ಲ ಬೇಕು ಎಲ್ಲ ಇದೆ. ಚಕ್ಕುಲಿ, ಶೇಂಗಾ ಆ ಥರದ್ದೆಲ್ಲ ಇದೆ. ದಾಸವಾಳ, ನಾಗದಾಳಿ ಗಿಡ, ಹೀಗೆ ಹೂವಿನಲ್ಲೂ ಎಲ್ಲ ವೆರೈಟಿದು ಆಲ್ಮೋಸ್ಟ್ ಇದೆ. ಇನ್ನು ಕೆಸುವಿನ ಸೊಪ್ಪು ಮತ್ತು ಹಲಸಿನ ಸೊಳೆ, ಬಕ್ಕೆ ಹಣ್ಣಿನ ಸೊಳೆ, ಹೀಗೆ ಹಳ್ಳಿಯಿಂದ ಏನೆಲ್ಲ ಪದಾರ್ಥಗಳು ಬಂದಿದೆಯೋ ಅದೆಲ್ಲ ಸೇಲಿಗಿದೆ. ಅರಿಶಿಣ, ಹಾಗೆ ಹುಳಿ ಪೌಡ್ರು ಆ ಥರದ್ದೆಲ್ಲ ಸೇಲಿಗಿದೆ. 115. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನೆಮಣೆ ಬೀಜ ಎಲ್ಲ ಇದೆ. ಮೊದಲೆಲ್ಲ ಆಡ್ತಿದ್ವಲ್ಲ ಅದು. ಹಾಗೆ ವನಸ್ತ್ರೀ ಸಂಸ್ಥೆಯವರು ಒಂದಷ್ಟು ತರಕಾರಿ ಬೀಜಗಳನ್ನೆಲ್ಲ ಸಂಗ್ರಹಿಸಿ ಇಟ್ಕೊಂಡಿದ್ದಾರೆ, ಅದನ್ನು ಸೇಲಿಗೆ ಇಟ್ಕೊಂಡಿದ್ದಾರೆ. ಎಲ್ಲವೂ ಕೂಡ ಆರ್ಗ್ಯಾನಿಕ್ ಆಗಿ ಬೆಳೆದು ಸಂಗ್ರಹಿಸಿ ಆಮೇಲೆ ಸೇಲ್ ಮಾಡ್ತಾ ಇರೋದು ವನಸ್ತ್ರೀ ಸಂಸ್ಥೆ, ನೋಡ್ತಾ ಇರ್ಬೋದು. ಹಾಂ, ಇದ್ದು ಅಲ್ಲಿ ಒಳಗಿದ್ದು ಅಚ್ಚಿಗೆ ಬಾ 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 ನೋಡು.
ಹಾಂ, ಹಾಗೆ ಮುಂದ್ಗಡೆ ಬಂದರೆ ಇನ್ನೂ ಒಂದಷ್ಟು ಹೂವಿನ ಗಿಡಗಳು ಮತ್ತು ಹಳ್ಳಿಯಿಂದ ತಂದಿರೋ ಆರ್ಗ್ಯಾನಿಕ್ ಆಗಿ ಬೆಳೆದಿರೋ ಒಂದಷ್ಟು ತರಕಾರಿಗಳು ಆ ಥರದ್ದೆಲ್ಲ ಇತ್ತು. ಬಿಂಬಲ್ಕಾಯಿ, ಅಮಟೆಕಾಯಿ ಈ ಥರದ್ದೆಲ್ಲ ಇದೆ. ಹಾಗೆ ಹಲಸಿನ ಸೊಳೆಯನ್ನು ಒಣಗಿಸಿಟ್ಟಿರೋದು ತೊಗೊಂಬಂದಿದ್ದಾರೆ. ಯಾವ್ದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು. ಡೈರೆಕ್ಟಾಗಿ ಹಳ್ಳಿಗರಿಂದನೇ ತೊಗೊಳ್ಳೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ ನಿಮಗೆ. ಹೂವಿನ ಗಿಡಗಳು ಅಷ್ಟೇ, ಎಲ್ಲ ಥರದ ಹೂವಿನ ಗಿಡಗಳಿತ್ತು, ನೋಡ್ತಾ ಇರ್ಬೋದು. ಎಂತ ಮಾಡ್ತಾ ಇದ್ದೀರಿ?
ಹಲಸಿನಕಾಯಿ ಬೋಂಡ ಮಾಡ್ತಾ ಇದ್ದೀವಿ,
ಹಾಂ,
ಬನ್ಸ್ ಮಾಡ್ತಾ ಇದ್ದೀವಿ.
ಹ್ಞೂ, ಇದು ಒಣಗಿಸಿದ್ದ?
ಹಾಂ, ಒಣಗಿಸಿದ್ದು.
ಹಾಂ, ಎಷ್ಟು ಹಪ್ಪಳಕ್ಕೆ ಎಷ್ಟು?
ಹಪ್ಪಳಕ್ಕೆ 3 ರೂಪಾಯಿ ಒಂದು ಪ್ಯಾಕೆಟಿಗೆ.
ಹ್ಞೂ, ಎಷ್ಟು? 25?
ಹಾಂ, 20.
ಹ್ಞೂ
ಅದು ಹಲಸಿನಕಾಯಿ ಇದೆ, ಚಕ್ಲಿ ಇದೆ.
ಹ್ಞೂ, ಹಲಸಿನಕಾಯಿ ಇದೆಯಾ?
ಹಲಸಿನಕಾಯಿ ಇದೆ, ಚಕ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಬೇಳೆ ಪೌಡರ್.
ಹಾಂ ಹಾಂ. ಹಾಗೆ ಎಲ್ಲ ಕಡೆನೂ ತಿಂಡಿ ತಿನಿಸೆಲ್ಲ ನೋಡ್ತಾ ಇರ್ಬೋದು. ಜಹಾಂಗೀರ್ ಅಂತೆ, ಚಿಪ್ಸ್ ಅಂತೆ, ಮತ್ತು ಪತ್ರೊಡೆ ಅಂತೆ.
ಅರ್ಧ ಕೆಜಿ 400. ಎಮ್ಮಿದ ಹಾಕ್ಲಿದ್ದ.
ಕೈ ಚಕ್ಲಿ ಪತ್ರೊಡೆ ಮೇಡಮ್,
ಹ್ಞೂ
ಕೆಸರಿಂದ ಮಾಡಿರೋದು.
ಹ್ಞೂ. ಹಾಗೆ ಒಂದು ರೌಂಡು ನೋಡಿದ್ದಾಯಿತು. ಇವಾಗ ಒಳಗಡೆ ಬಂದೆ. ಇದು ನೆಲಸಿರಿ ಆರ್ಗ್ಯಾನಿಕ್ ಸ್ಟೋರು. ಇಲ್ಲಿ ಹೋಮ್ ಮೇಡ್ ಪಿಕಲ್ಸು, ಜೇನುತುಪ್ಪ, ಮನೆಯಲ್ಲೇ ತಯಾರಿಸಿದ ಎಲ್ಲ ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಂ, ಆರಾಮ.
ನೋಡು, ಇದು ಬೇಕಾ ಅದಕ್ಕೆ?
ಹಲೋ, ಎಂತ ತಗೊಂಡೆ? ಅನಾನಸ್ ಅದು ಅದು ತಿಂತಿಲ್ಲ,
ನಾನು ಸ್ವೀಟಾ ಚಲೋ ಇರ್ತೀನಿ ಇರ್ಲಿ.
ಅದು ಖಾಲಿ ಮಾಡಾಕ್ತದಷ್ಟೇ.
ಅಲ್ಲ, ಹಲಸಿನಕಾಯಿ ಚಾಕ್ಲೇಟ್ ಇದು ಮತ್ತೆ ಅದು ಇತ್ತು.
ಹಾಂ.
ಖಾಲಿ ಆಗಿದೆ.
ಹಾಗೆ ಇವಾಗ ಬರುವಾಗ ಒಂದಷ್ಟು ಖರೀದಿ ಮಾಡ್ಕೊಂಡು ಬಂದಿದ್ದಾಯಿತು. ಲಿಂಬು ಹಣ್ಣೆಲ್ಲ 10 ರೂಪಾಯಿ ನಾಲ್ಕೆಲ್ಲ ಕೊಡ್ತಾಯಿದ್ರು. ಡೈರೆಕ್ಟ್ ಹಳ್ಳಿಯಿಂದ ಬಂದಿರೋದಲ್ವ. ಆಮೇಲೆ ಸೂಜಿ ಮೆಣಸು ಅದನ್ನೆಲ್ಲ ತೊಗೊಂಡೆ. ಏನೆಲ್ಲ ತೊಗೊಂಡೆ ಅಂತ ಮನೆಗೆ ಹೋದ್ಮೇಲೆ ಡೀಟೇಲಾಗಿ ತೋರಿಸ್ತೇನೆ.
ಬರ್ರೆ.
ಹಸಿನ್ಕಾಯಿ ಚಟ್ನಿ ಉಡ್ರಿ ಬೇಕಲ್ಲ, ಬಾಳೆಹಣ್ಣು ಸಿಗ್ಕೊಳ್ಳಿ.
ಇದೆಂತಿದೆ?
ಇದು ಸೂಟ್ ಮೆಣಸು ಹಾಕಿ ಲಿಂಬು ಉಪ್ಪಿನಕಾಯಿ.
ಹ್ಞೂ,
ನೀ ಬೇಕತ್ತ.
ನೋಡಿದ್ರಲ್ಲ ಮಲೆನಾಡ ಮೇಳಲ್ಲಿ ಏನೆಲ್ಲ ಇದೆ ಅಂತ. ನೀವು ಕೂಡ ಬೇಕು ಅಂದರೆ ನಾಳೆ ಒಂದಿನ ಇದೆ, ವಿಸಿಟ್ ಮಾಡಿ. ಹಾಗೆ ಅದರ ನಂತರ ಕದಂಬ ಮಾರ್ಕೆಟಿಂಗ್ ಬಂದ್ವಿ. ಅಲ್ಲಿ ಕಾಯಮ್ಮಾಗಿ ನಾವು ಒಂದು ಉಪ್ಪಿನಕಾಯಿ ತೊಗೋತೀವಿ, ದೀಪಕ್ ಅವರ ಫೇವ್ರೇಟ್ ಉಪ್ಪಿನಕಾಯಿ, ಅದನ್ನು ತೊಗೊಳಕ್ಕೆ ಬಂದ್ವಿ.
ದೊಡ್ಡಾಗಿ ನಂಗೆ ಕಾಣಲ್ಲ.
<laughs>
ಈಗ ಇದೇ ಮಾದರ್ ಕಡೆ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ
ಗುರುಕಿರಣ.
ಆಧಾರ್ ಕಾರ್ಡ್ ಹೊಸ ಇವು ಬಂದ, ಹೊಸ ಇನ್ಸ್ಪೆಕ್ಟರ್ ಬಂದ.
ಅದು ಇವಕ್ಕಲ್ಲವ, ಇವಕ್ಕಲ್ಲವ, ಎಲ್ಲರಿಗೂ.
ಹ್ಞೂ. ಎಲ್ಲರಿಗೂ ಫೋನ್ ಮಾಡ್ತಾ ಇದ್ದೆ, ನಂಗಲ್ಲೂ ಬಂದ ಮೊನ್ನೆ ಹಿಡ್ಕೊಂಡು.
ಹ್ಞೂ, ಎಂತದೆ ಇದೆಲ್ಲ ಬೇಡ, ಸುಮ್ಮನಿರು.
ಹೊಸ ಹೊಸ ಬಂದ.
ಇದು ಅಷ್ಟೇ.
ಬಾರ್ಗೆ ಟ್ಯಾಗ್ ಮಾಡು ತಗ. ಒನ್ ಆಫ್ the best ಉಪ್ಪಿನಕಾಯಿ. I love it.
ಹ್ಞೂ, ಎಂತದೆ ಇದೆಲ್ಲ ಬೇಡ, ಸುಮ್ಮನಿರು ಯುಕ್ತ. No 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 no. ಮೇಳದಿಂದ ಇದು ಹಲಸಿನ ಹಣ್ಣಿನ ಹಪ್ಪಳ, ಆಮೇಲೆ ಲಿಂಬು 10 ರೂಪಾಯಿ 4 ಕೊಟ್ಟಿದ್ದಾರೆ. ಆಮೇಲೆ ಇದು 10 ರೂಪಾಯಿ ಸಣ್ಣ ಮೆಣಸು ತೊಗೊಂಡಿದ್ದೀನಿ. ಆಮೇಲೆ ಇದೆಲ್ಲ ಏನು ಹಲಸಿನ ಸೊಳೆ ಇದು, ಓಕೆನಾ. ಆಮೇಲೆ ಲಿಂಬು ಉಪ್ಪಿನಕಾಯಿ ಇಟ್ಕೊಂಡಿದ್ರು, ತೊಗೊಂಡಿದ್ದೀನಿ 80 ರುಪೀಸ್. ಇದು ಟೇಸ್ಟ್ ನೋಡಬೇಕು, ಗೊತ್ತಿಲ್ಲ ಹೇಗಿದೆ ಅಂತ. ಆಮೇಲೆ ಹಪ್ಪಳ ಒಂದು ಇದಕ್ಕೆ 115 ರೂಪಾಯಿ. ಆಮೇಲೆ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಕದಂಬದಿಂದ ಚಿಕ್ಕಿ ತೊಗೊಂಡಿದ್ದೀನಿ, ಆಮೇಲೆ ಈ ಉಪ್ಪಿನಕಾಯಿ ಅಂತೂ ಒಂದು 20 ಬಾಟ್ಲ್ ಆಯಿತು ನಮ್ಮ ಮನೇಲಿ. ಸಖತ್ತಾಗಿದೆ ಇದು ಲಿಂಬು ಮತ್ತು ಅಂಬೆ ಕೊಂಬು ಉಪ್ಪಿನಕಾಯಿ. ಆಮೇಲೆ ಇದು ಬಿರಿಯಾನಿ ಪೌಡ್ರ್ ತೊಗೊಂಡಿದ್ದೀನಿ, ಚಿಪ್ಸು, ಇದು ಸೂಜ್ ಮೆಣಸು ಒಣಗಿರೋದು ತೊಗೊಂಡಿದ್ದೀನಿ. ಇದನ್ನೆಲ್ಲ ತೊಗೊಂಡಿದ್ದೀನಿ. ಯುಕ್ತ ಏನು ತೊಗೊಬಂದಿದ್ದಾಳೆ?
ಸೂಪರ್. ಯಾವ್ದು ಚಲೋ ಇದ್ದು ಉಪ್ಪಿನಕಾಯಲ್ಲಿ?
ಸಿ ಗಾಯ್ಸ್, 1 2 3 ಉಪ್ಪಿನಕಾಯಿ ತಗೊಂಡು ಬಂದಾಜು. ಓಕೆ, ಬ್ರ್ಯಾಂಡ್ ಡಸಂಟ್ ಮ್ಯಾಟರ್. ಇದು ನಮ್ಮ ಭಾಗೀರಥಿ ಗತಿಗೆ ಇದು ಒನ್ ಆಫ್ my favourite. ಇದು ಹೊಸದು ಆತಾ. ಸೊ ಮೂರರಲ್ಲಿ ಇದು ಕಂಪ್ಲೀಟ್ ಡಿಫ್ರೆಂಟ್ ಉಪ್ಪಿನಕಾಯಿ. ಇದು ಎಲ್ಲರಿಗೂ ಇಷ್ಟ ಆಗ್ತಿಲ್ಲ. ಇದು ಸ್ವಲ್ಪ ಉಪ್ಪು ಉಪ್ಪತ್ತು, ಬಟ್ ನಿಮಗೆ ಡ್ರೈ ಮ್ಯಾಂಗೋ ಸ್ವಲ್ಪ ಉಪ್ಪು ಉಪ್ಪು ಇರ್ತು, ಲೈಕ್ ಆ ಚಾಟ್ಸ್ ಥರ ತಿಂದಕ್ಕು ಇದನ್ನ.
ಡ್ರೈ ಮ್ಯಾಂಗೋ ಪಿಕಲ್. ಊಟ ಕೂಡ ಮಾಡಿದ್ದದ್ದು. ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದು ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.